ಕೊಡಗು ಜಿಲ್ಲಾಸ್ಪತ್ರೆಯಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ ಪ್ರಯತ್ನದಿಂದ ಸಾಕಾರಗೊಂಡಿರುವ ಪ್ರಪ್ರಥಮ ಅತ್ಯಾಧುನಿಕ ಸ್ಕ್ಯಾನರ್ ಯಂತ್ರವನ್ನು ರಾಜ್ಯ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅಧಿಕೃತವಾಗಿ ಉದ್ಘಾಟಿಸಿದರು. ಈ ವೇಳೆ ಆಸ್ಪತ್ರೆಯಲ್ಲಿ ವಿಶೇಷ ಪೂಜಾ ಕಾರ್ಯವೂ ನಡೆಯಿತು. ಬಳಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ಆಸ್ಪತ್ರೆಗೆ ಅರವತ್ತು ಕೋಟಿ ವೆಚ್ಚದಲ್ಲಿ ನೂತನ ಕಟ್ಟಡ ನಿರ್ಮಿಸಲಾಗುತ್ತಿದ್ದು, ಈ ಬಗ್ಗೆ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿದೆ ಎಂದರು. ಖಾಸಗಿ ಸಹಭಾಗಿತ್ವದಲ್ಲಿ ಹೃದ್ರೋಗ ಘಟಕ ಆರಂಭಿಸುವ ಚಿಂತನೆ ಇದೆ. ಇದಲ್ಲದೆ ಹಾಸ್ಟೆಲ್, ಕ್ವಾರ್ಟರ್ಸ್ ಹಾಗೂ ಸಿಬ್ಬಂದಿ ಕೊರತೆಯನ್ನು ಹಂತ ಹಂತವಾಗಿ ಪರಿಹರಿಸಲಾಗುವುದು ಎಂದ ಸಚಿವರು, ಭವಿಷ್ಯದಲ್ಲಿ ತಮ್ಮಿಂದಾಗುವ ಎಲ್ಲ ಸಹಾಯ ನೀಡಲು ಬದ್ಧ ಎಂದರು. ಸಾಮಾನ್ಯರಿಗೆ ದುಬಾರಿ ಚಿಕಿತ್ಸೆ ಪಡೆಯಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅತ್ಯಾಧುನಿಕ ಸೌಲಭ್ಯ ಒದಗಿಸಲಾಗುತ್ತಿದೆ ಎಂದು ಹೇಳಿದ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ಅನೇಕ ವರ್ಷಗಳ ಬಳಿಕ ಕೊಡಗಿಗೆ ಅತ್ಯುತ್ತಮ ನಾಯಕತ್ವ ಸಿಕ್ಕಿದ್ದು, ಶಾಸಕರ ಬೆಂಬಲಕ್ಕೆ ಸರ್ಕಾರ ನಿಲ್ಲಲಿದೆ ಎಂದರು.
ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಅದು ನಿಮಗೆಲ್ಲ ಗೊತ್ತಿರೋ ಹಾಗೆ ಟರ್ಷರಿ ಕೇರ್, ಎಸ್ಪೆಷಲಿ ಕಾರ್ಡಿಯಾಲಜಿ ಆಗಿರ್ಬೋದು ಅಥವಾ ನೆಫ್ರಾಲಜಿ ಆಗಿರ್ಬೋದು, ಯೂರಾಲಜಿ ಆಗಿರ್ಬೋದು, ಇವೆಲ್ಲ ದುಬಾರಿ ವೆಚ್ಚದಲ್ಲಿ ಸಾಮಾನ್ಯ ಜನರು ಆ ಚಿಕಿತ್ಸೆ ಪಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ನಾವು ಸರ್ಕಾರಿ ಒಂದು ಆಸ್ಪತ್ರೆಗಳನ್ನು ಸ್ಥಾಪನೆ ಮಾಡೋದ್ರಿಂದ we are curtailing the prices in the market. ನಾವು ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಮಾಡಿದೀವಿ ಅಂತ ಹೇಳಿ ಇವತ್ತು treatment for cardiac ailments is cheaper and it is free of cost for many of the B P L card. ಯಾರ್ಯಾರಿಗಿದೆ ಅವರಿಗಂತೂ free of cost ಇದೆ. ಹಾಗಾಗಿ ಸರ್ಕಾರ ಖಂಡಿತವಾಗಿಯೂ ಕೂಡ ಈ ಆರೋಗ್ಯ ವಿಷಯದಲ್ಲಿ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಎರಡೂ ಸೇರಿ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಕೊಡಗಿನಲ್ಲಿ ವಿಶೇಷವಾಗಿ ನಮ್ಮ ಮಂದಾರ ಗೌಡ್ರು ನಾವು ಮೀಟಿಂಗ್ ನಡೀತಕ್ಕಂಥ ಸಂದರ್ಭದಲ್ಲಿ ಬಂದಿದ್ರು. He came, he came in a meeting.
You didn't invite me, I came in.
No, yeah, he came for some work, but we made you sit in the meeting. So we took advantage of that. And uh, ನಮಗೆ M R I ಬೇಕು ಅಂದ್ರೆ immediately he shifted this M R I from somewhere else. And ಯಾಕಂದ್ರೆ I felt Kodagu needs it. ಯಾಕಂದ್ರೆ Kodagu not only Kodagu, we need it for Karwar as well. Karwar is also an isolated district. ಹಾಗಾಗಿ ಇವತ್ತು ಪೊನ್ನ ಈ ಕೊಡಗು ಜಿಲ್ಲೆಗೆ ಒಂದು ಹೊಸದೇನಂದ್ರೆ they are two young and dynamic leadership ಸಿಕ್ಕಿದೆ. ನಾವು ಮೆಂಟಲಿ on Ponnanna and Mantar Gowda to develop the district. ಯಾಕಂದ್ರೆ ಬಹಳ ವರ್ಷಗಳ ನಂತರ ಇಲ್ಲಿ ಜನ ಒಂದು ಹೊಸ ನಾಯಕತ್ವಕ್ಕೆ ತಾವು ಒಂದು ಆಶೀರ್ವಾದ ಮಾಡಿದ್ದೀರಿ. ಅವರು ಕೂಡ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ ಪಾಪ. ಯಾಕಂದ್ರೆ everything, every moment and they are working on it. ಯಾಕಂದ್ರೆ ಇದು ಜಿಲ್ಲೆ ಅಭಿವೃದ್ಧಿ ಮಾಡೋದಕ್ಕೆ ಮತ್ತು ವಿಶೇಷವಾಗಿ ಇಲ್ಲಿ ಆಸ್ಪತ್ರೆ ಹಣ ಇಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಅವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. And government is with them. I am I am clearly assuring that whatever is required, especially in medical education, we will definitely do it for here. ಯಾಕಂದ್ರೆ ಕೊಡಗು ನೀಡ್ಸ್ it. ಆಮೇಲೆ ಇಲ್ಲಿ ಇನ್ನೊಂದು ಆಸ್ಪತ್ರೆ ಒಂದು ಅರ್ಧಕ್ಕೆ ನಿಂತಿದೆ. I think it need around ಅರವತ್ತು ಕೋಟಿ ರೂಪಾಯಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕೂಡ ನಾವು ರಿಕಮೆಂಡ್ ಮಾಡಿದೀವಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂಡ. ಅದನ್ನು ಕೂಡ ಮಾಡಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಖಂಡಿತವಾಗಿ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಕೂಡ ಮಾಡಿಸ್ತಕ್ಕಂಥ ಎಲ್ಲ ಕೆಲಸಗಳನ್ನ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಬಜೆಟ್ ಅನೌನ್ಸ್ಮೆಂಟ್ ಇದೆ. ಯಾಕಂದ್ರೆ ಇಲ್ಲಿ ಪಿ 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 ಮಾಡೆಲ್ ಅಲ್ಲಿ ಒಂದು ಕಾರ್ಡಿಯಾಕ್ ಸೆಂಟರ್ ಅನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ಎಮರ್ಜೆನ್ಸಿಯಲ್ಲಿ ಇದು ಹಿಲಿ ಟೆರೈನ್ ಇರೋದ್ರಿಂದ you cannot reach either Mysore or Mangalore in time. So we need one cardiology centre ಅಂತ ಇಲ್ಲಿ ಅದನ್ನು ಕೂಡ ಈಗ ಯಾಕಂದ್ರೆ ಬಿಲ್ಡಿಂಗ್ ನಡೀತಾ ಇದೆ. ಆಮೇಲೆ ಅದು P P P model modalities ಕೂಡ it is being worked out. ಹಾಗಾಗಿ ಅದನ್ನು ಕೂಡ ಮಾಡ್ತಕ್ಕಂಥದ್ರ ಜೊತೆಗೆ ಇಲ್ಲಿ ಇನ್ನೂ ಕೆಲವೊಂದು ಸಮಸ್ಯೆಗಳಿವೆ, ಕೆಲವೊಂದು ಹಾಸ್ಟೆಲ್ ಸಮಸ್ಯೆ ಇದೆ.
ಶಾಸಕ ಎಸ್ ಪೊನ್ನಣ್ಣ ಮಾತನಾಡಿ, ಕೊಡಗಿನ ಆರೋಗ್ಯ ಕ್ಷೇತ್ರ ಇನ್ನಷ್ಟು ಸುಧಾರಣೆಯಾಗಲಿದ್ದು ಸರ್ಕಾರ ಮತ್ತು ಸಚಿವರು ತಮ್ಮ ಬೆಂಬಲಕ್ಕಿದ್ದಾರೆ ಎಂದರು. ವೈದ್ಯಕೀಯ ಕ್ಷೇತ್ರದ ಸುಧಾರಣೆಗೆ ಸ್ವತಃ ವೈದ್ಯರಾದ ಡಾಕ್ಟರ್ ಮಂತರ್ಗೌಡ ಅತ್ಯಂತ ಆಸಕ್ತಿ ವಹಿಸಿದ್ದಾರೆ ಎಂದು ಎಸ್ ಪೊನ್ನಣ್ಣ ಹೇಳಿದರು.
ನಮ್ಮ ಬಜೆಟ್ನಲ್ಲೂ ಕೂಡ ಹೆಚ್ಚು ಅನುದಾನವನ್ನು ಈ ಕ್ಷೇತ್ರಕ್ಕೆ ಮೀಸಲಿಡಬೇಕು ಅಂತ ಹೇಳಿ ತೀರ್ಮಾನಗಳನ್ನು ಕೂಡ ಸರ್ಕಾರ ತಗೊಂಡಿದ್ದಾರೆ.
ಎಲ್ಲ ಕೂಡ ಅದನ್ನು ಎದುರಿಸಿದ್ದಾರೆ. ಕೋವಿಡ್ ಮಹಾಮಾರಿ ಬಂದಾಗ ಈ ಎರಡು ಇಲಾಖೆಗಳ ಸಿಬ್ಬಂದಿಗಳು ಮತ್ತು ವೈದ್ಯರು, ನರ್ಸ್ಗಳು ಇವರೇ ಸೇರಿ ನಮ್ಮನ್ನೆಲ್ಲ ಕೂಡ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಿದರು. ಅದರಿಂದ ಅದನ್ನ ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹೆಚ್ಚು ಒತ್ತು ಕೊಡಬೇಕು ಆರೋಗ್ಯ ಕ್ಷೇತ್ರಕ್ಕೆ. ಆರೋಗ್ಯ ಕ್ಷೇತ್ರಕ್ಕೆ ಒತ್ತನ್ನು ಕೊಟ್ಟರೆ ವೈದ್ಯಕೀಯ ಶಿಕ್ಷಣ ಇಲ್ಲದೆ ಸಾಧ್ಯ ಇಲ್ಲ. ಅದರಿಂದ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಮತ್ತು ಆ ಕ್ಷೇತ್ರದಲ್ಲಿ ಆಗಬೇಕಾಗಿರುವಂಥ ಪ್ರಗತಿಗಳು, ಅಭಿವೃದ್ಧಿಗೆ ಒತ್ತನ್ನು ಕೊಡಲೇಬೇಕಾಗುತ್ತೆ. ಆ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ, ಮುಂದಕ್ಕೂ ಕೂಡ ಇನ್ನಷ್ಟು ಮಾಡ್ತದೆ ಅಂತ ಹೇಳುವಂಥ ಒಂದು ಭರವಸೆ ಹಾಗೂ ನಂಬಿಕೆ ನಮಗೆಲ್ಲರಿಗೂ ಕೂಡ ಇದೆ. ನಮ್ಮ ಸಚಿವರು ಕೂಡ ಬಹಳ ಹೆಚ್ಚು ಪ್ರಾಮಾಣಿಕವಾಗಿ ಮತ್ತು ಬದ್ಧತೆಯಿಂದ ಶ್ರಮಿಸ್ತಾ ಇದ್ದಾರೆ. ಒಂದು ದಿವಸ ಕೂಡ ಅವರು ವ್ಯರ್ಥ ಮಾಡದೆ ಅವರ ಸಂಪೂರ್ಣವಾದಂಥ ಸಮಯವನ್ನು ಈ ಇಲಾಖೆಯ ಅಭಿವೃದ್ಧಿಗೋಸ್ಕರ, ಇಲಾಖೆಯಿಂದ ಆಗುವಂಥ ಜನರಿಗೆ ಲಾಭ ಆಗುವಂಥ ರೀತಿಯಲ್ಲಿ ಕೆಲಸವನ್ನು ನೆರವೇರಿಸ್ತಾ ಇದ್ದಾರೆ. ಅದರಿಂದ ಇನ್ನು ನಮ್ಮ ಸರ್ಕಾರದ ಅವಧಿಯಲ್ಲಿ ಬಹಳಷ್ಟು ಪ್ರಗತಿಯನ್ನು ನಾವು ಈ ಇಲಾಖೆಯಲ್ಲಿ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಕಾಣ್ತೀವಿ. ಅದ್ರ ಬಗ್ಗೆ ತಮ್ಗೆ ಯಾರಿಗೂ ಕೂಡ ಸಂಶಯ ಬೇಡ. ಇವತ್ತು ಸಿ ಟಿ ಸ್ಕ್ಯಾನರ್ ಕೂಡ ನಾವು ಮೊನ್ನೆ ಕಳೆದ ತಿಂಗಳು ಸಾಹೇಬರು ಬಂದಾಗ, ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಎಮ್ ಆರ್ I ಸ್ಕ್ಯಾನರ್ನ ಮಾಡಿದ್ದಾರೆ. ಹಾಗೆ ಹಲವಾರು ನಮ್ಮ ಬೇಡಿಕೆಗಳು ಕೂಡ ಇದೆ. ಇಲ್ಲಿಯ ಸ್ಥಳೀಯ ಶಾಸಕರಾದಂಥ ಮಂತರ್ಗೌಡ ಅವರು ಕೂಡ ಒಬ್ಬ ವೈದ್ಯರು. ಅದರಿಂದ ಅವರಿಗೆ ತಮ್ಮ ಬಗ್ಗೆ ಭಾಳ ಹೆಚ್ಚು ಕಾಳಜಿ ಇದೆ. ವೈದ್ಯರ ಬಗ್ಗೆ, ವೈದ್ಯಕೀಯ ಕ್ಷೇತ್ರದ ಬಗ್ಗೆ, ಶಿಕ್ಷಣ ಬಗ್ಗೆ, ಎಲ್ಲದರ ಬಗ್ಗೆ ಹೆಚ್ಚು ಕಾಳಜಿ ಇದೆ. ಅವರು ಕೂಡ ಭಾಳ ಒತ್ತನ್ನು ಕೊಟ್ಟು ಮನವಿ ಮತ್ತು ಒತ್ತಾಯಗಳನ್ನು ಮಾಡಿ ನಮ್ಮ ಜಿಲ್ಲೆಗೆ ಮತ್ತು ಮಡಿಕೇರಿ ಕ್ಷೇತ್ರಕ್ಕೆ ಹೆಚ್ಚು ಅನುದಾನವನ್ನು ತಂದು ಇಲ್ಲಿಯ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ಕೂಡ ನಮಗೆಲ್ಲರಿಗೂ ಇದೆ. ಆ ರೀತಿಯಾದಂಥ ಇನ್ನಷ್ಟು ಪ್ರಗತಿ, ಅಭಿವೃದ್ಧಿ ಈ ಎರಡೂ ಕ್ಷೇತ್ರಗಳಲ್ಲಿ ನಾವು ಕಾಣಬೇಕಿದೆ. ಆ ಕೆಲಸಗಳು ಮುಂದಿನ ದಿವಸದಲ್ಲಿ ಆಗುತ್ತೆ ಅಂತ ಹೇಳುವಂಥ ಪೂರ್ಣ ನಂಬಿಕೆ, ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎರಡು ಅನಿಸಿಕೆಗಳನ್ನ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ.
ಸಾಮಾನ್ಯರು ದೂರದ ಆಸ್ಪತ್ರೆಯಲ್ಲಿ ತೆರಳುವ ಸಮಯದಲ್ಲಿ ಆರೋಗ್ಯ ಏರುಪೇರಾಗಿ ಸಂಭಾವ್ಯ ಅನಾಹುತವನ್ನು ತಪ್ಪಿಸಲು ಜಿಲ್ಲಾಸ್ಪತ್ರೆಯಲ್ಲಿ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಹೇಳಿದರು. ಎಂಆರ್ಐ ಸ್ಕ್ಯಾನಿಂಗ್ಗೆ ಸಂಬಂಧಿಸಿದಂತೆ ಸರ್ಕಾರದಿಂದ ಇಬ್ಬರು ತಂತ್ರಜ್ಞರನ್ನು ನೇಮಿಸಬೇಕೆಂದು ಅವರು ಸಚಿವರನ್ನು ಕೋರಿದರು. ಆಸ್ಪತ್ರೆಗೆ ಜಾಗ ದಾನ ಮಾಡಿದ ಜನರಲ್ ತಿಮ್ಮಯ್ಯ ಅವರ ನೆನಪಿಗೆ ಸ್ಮಾರಕ ನಿರ್ಮಿಸಬೇಕೆಂದು ಡಾಕ್ಟರ್ ಮಂತರ್ಗೌಡ ಕೋರಿದರು.
ಮಿಷಿನ್ ಅಲ್ಲಿ ಏನು ಲಾಭ ಇದೆ ಅಂತಂದ್ರೆ, it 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 gives you a radiation free scanning. ಅದರಲ್ಲಂತೂ magnetic resonance imaging ಅಂತ ಟೆಕ್ನಿಕಲ್ ಡೀಟೇಲ್ಸ್ ಜಾಸ್ತಿ ಹೋದ್ರೆ ಇನ್ನೊಂದ್ಸಲಿ ಪಾಠ ಅನ್ಕೋಬಹುದು. ಮತ್ತೆ ಇಲ್ಲಿ ಪಾಠನೂ ಮಾಡಬೇಕು ಅಂದ್ ರೀತಿಲಿ ನಮ್ಮ ಸರ್ಕಾರದ ಪರಗೂ ಮಾತಾಡಬೇಕು. ಯಾಕಂತಂದ್ರೆ ವರ್ಡ್ ಆಫ್ ಮೌತ್ ಮುಖಾಂತರ ನಮಗೆ ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಆಗಬೇಕು. M R I is completely safe either in pregnancy, not only in pregnancy but also in in cases where Minute details of stroke patients ಇರ್ಬೋದು, ಟ್ಯೂಮರ್ ಅಂದ್ರೆ ಟಿ ಎನ್ ಎಂ ಸ್ಟೇಜಿಂಗ್ ಅಲ್ಲಿ ಫಾರ್ ಸ್ಟೇಜಿಂಗ್ ಆಫ್ ಟ್ಯೂಮರ್ಸ್ ಅಂತ ಇರ್ಬೋದು, ಹಲವಾರು ವಿಚಾರದಲ್ಲಿ ಮಸಲ್ ಇರ್ಬೋದು, ಆರ್ಥೋಪೆಡಿಕ್ಸ್ ಅಲ್ಲಿ ಇರ್ಬೋದು, ಹಲವಾರು ವಿಚಾರದಲ್ಲಿ ಆರ್ಥೋಪೆಡಿಕ್ಸ್ ಅಲ್ಲಿ it is very extensive, neurology neurology very extensive. ನಾನು ಲಾಸ್ಟ್ ಅಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ I was completely a practicing radiologist. ಆಮೇಲೆ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಜೊತೆ he also became ಜಿಲ್ಲಾ ಪಂಚಾಯತ್ ಮೆಂಬರ್, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆದೆ. ಅವರು ಡರ್ಮಟಾಲಜಿಸ್ಟ್ ಆದ್ರು, I am radiologist ಆಗಿ ಅವ್ರ ದಾರಿಲೇ ಬರ್ತಾ ಇದೀವಿ. ಅವ್ರಿಗೋಸ್ಕರ ನಾನು ಹೇಳ್ದಂಗೆ is an example for all our our doctors. ಅಂದ್ರೆ not only in the professional field, also in the political field ಗೆ ನೀವು ಒಬ್ರು ನಮಗೆ ಇನ್ಸ್ಪೈರ್ ಮಾಡುವಂತ ವ್ಯಕ್ತಿ ಆಗಿರೋದ್ರಿಂದ we are always grateful to your help for our department, sir. ಅದೇ ರೀತಿ ನನ್ನೊಂದು ಸಲಹೆ ಏನಂತಂದ್ರೆ, ಇರೋ ಅವಕಾಶದಲ್ಲಿ ನಾವು ಸಾರ್ವಜನಿಕ ಕೆಲಸ ಮಾಡಬೇಕು. We should not think it politically. Political ಅನುಕೂಲ ಬೇರೆ, ಬಟ್ ಈ ಸೇವೆಗಳು ಆದಷ್ಟು ಬೇಗ ನಾವು ಸಾರ್ವಜನಿಕ ತಲುಪಿಸೋಕೆ ನಮ್ಮ ಜವಾಬ್ದಾರಿ ಇದೆ. ನೀವು ಹೇಳ್ದಂಗೆ ಎಂ ಆರ್ I ನಾವು ಮೈಸೂರಿಗೆ ಹೋಗ್ಬೇಕಾಗಿತ್ತು, ಮಂಗಳೂರಿಗೆ ಹೋಗ್ಬೇಕಾಗಿತ್ತು, ಇಲ್ಲಾಂದ್ರೆ ಸೂರ್ಯ ಮೆಡಿಕಲ್ ಕಾಲೇಜ್ ಹೋಗ್ಬೇಕಾಗಿತ್ತು. ಆ ಟ್ರಾವೆಲ್ ಟೈಮಲ್ಲಿ lots of issues can happen. ನೀವು ಹೇಳ್ದಂಗೆ ಸ್ಟ್ರೋಕ್ ಪೇಷಂಟ್ಸ್ ಅಲ್ಲಿ ಆ ಗೋಲ್ಡನ್ ಪೀರಿಯಡ್ ಅಂತ ಏನಿರ್ತದೆ, twenty to thirty minutes at least, ಆ ಫ್ಲೇರ್ ಇಮೇಜಿಂಗ್ ಇಲ್ಲಾಂದ್ರೆ different types of images ಇರೋದ್ರಿಂದ you can detect so many issues at a very nascent stage. ಅದಕ್ಕೋಸ್ಕರ treatment also can be initiated much faster than other thing. ನಾವು ನಮ್ಮ ದೃಷ್ಟಿಗೆ C T machine also next to each other. So orthopedic ಕೇಸಸ್ಗಳಲ್ಲಿ any bony lesions can be checked out. You can also go into the C T scan, M R I coupled with C T scan ಎರಡು ಸೇರಿಸಬಹುದು. ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ನಮ್ಮ ರೇಡಿಯಾಲಜಿ ಡಿಪಾರ್ಟ್ಮೆಂಟ್ ಡಾಕ್ಟರ್ ಆನಂದ್ ಅವರು, ಸಚಿನ್ ವಹಿಸ್ಕೋಬೇಕು. ನಾನು ನಿಮ್ಮ ಸಿಬ್ಬಂದಿಯಾಗಿ ನಾವು ನಿಮ್ಮ ಜೊತೆ ಇರ್ತೀವಿ. If you have any trouble within the department, ನನಗೆ ಸಚಿವರಿಗೆ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂತಂದ್ರೆ ಸರ್, ಒಂದು ಪರ್ಮನೆಂಟ್ ಆಗಿ ಟೂ ಟೆಕ್ನಿಷಿಯನ್ಸ್ ನಮ್ಮ ಸಂಸ್ಥೆ ವತಿಯಿಂದ ನಾವು ಹೈಯರ್ ಮಾಡಿ, let us give this only to the medical ಎಜುಕೇಶನ್ಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವೇದಿಕೆಯಲ್ಲಿ ರಾಜ್ಯ ವೈದ್ಯಕೀಯ ಶಿಕ್ಷಣ ಇಲಾಖಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಮೊಹಸಿನ್, ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ, medical college dean doctor Vishal Kumar ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಹಾಜರಿದ್ದರು.